ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಆಟೋಮೆಟಿಕಲಿ ವೇಟ್ ಲಾಸ್ ಕಂಟ್ರೋಲಿಗೆ ಬರುತ್ತೆ. ತುಂಬ ಜನ ಲೇಡೀಸ್, ಎಸ್ಪೆಷಲಿ ವರ್ಕಿಂಗ್ ಲೇಡೀಸ್ ನಾನು ನೋಡ್ತೀನಲ್ವ, ಮನೆಯಲ್ಲಿ ಹ್ಯಾಂಡಲ್ ಮಾಡಬೇಕು, ಆಫೀಸಲ್ಲಿ ಕೆಲಸದಲ್ಲಿ ಹ್ಯಾಂಡಲ್ ಮಾಡಬೇಕು, ಈ ಎರಡೂ ಕಡೆ ವರ್ಕಿಂದ ಆ ಸ್ಟ್ರೆಸ್ಸಿಂದ ವೇಟ್ ಗೇನ್ ಆಗ್ತಾ ಇರ್ತೀರ. ಇವತ್ತು ನಿಮಗೆ Auricular ಥೆರಪಿ ಯೂಸ್ ಮಾಡಿಬಿಟ್ಟು ವೇಟ್ ಲಾಸ್ ಹೇಗೆ ಮಾಡೋದು ಅಂತ. ಸೊ Auricular ಥೆರಪಿ ಅಂತಂದರೆ ಕಿವಿ ಮುಖಾಂತರ ಟ್ರೀಟ್ಮೆಂಟ್ ಕೊಡೋದು. ನಮ್ಮ ದೇಹದ ಪ್ರತಿಯೊಂದು ಸೆಲ್ಸ್ ಆ್ಯಂಡ್ ಆರ್ಗನ್ಸು ಕಿವಿ ಕನೆಕ್ಟ್ ಆಗಿರ್ತವೆ. ಅದಕ್ಕೆ ನಾವು ಕಿವಿ ಹಿಂಡಿತೀವಿ, ಆ ಕಿವಿ ಎಲ್ಲ ಓಲೆ ಎಲ್ಲ ಹಾಕೋತೀವಿ. So it's a more than hundred pressure points ಇರುತ್ತೆ ಇದರಲ್ಲಿ. ಸೊ ಅದರಲ್ಲಿ ವೇಟ್ ಲಾಸ್ ಮಾಡಬೇಕು ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಬಂದ್ಬಿಟ್ಟು it's a zero point ಅಂತ ಕರಿತೀವಿ. ಈ ಝೀರೋ ಪಾಯಿಂಟಿಗೆ ನೀವು ಪ್ರೆಷರ್ ಕೊಟ್ಟಾಗ, this is your zero point, ಈ ಎಂಡ್ ಆಫ್ this ಕಾಣಿಸ್ತಿದೆ ಅಲ್ವಾ, ಹಾಕ್ಕೊಂಡಿದ್ದೀನಲ್ವ. ಈ ಝೀರೋ ಪಾಯಿಂಟಿಗೆ ನೀವು ಒಂದು ಆರಿಕ್ಯುಲರ್ ಸೀಡ್ ಆಗಿಬಿಟ್ಟು, ಈ ಆರಿಕ್ಯುಲರ್ ಸೀಡ್ ಆಗಿಬಿಟ್ಟು daily ten to fifteen times ನೆನಪಾದಾಗೆಲ್ಲ ಈ ಥರ ಪ್ರೆಸ್ ಮಾಡಬೇಕು. ಯಾವಾಗ ನೀವು ಝೀರೋ ಪಾಯಿಂಟಿಗೆ ಪ್ರೆಸ್ ಮಾಡ್ತೀರೋ ನಿಮ್ಮ ಫುಡ್ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ. ತುಂಬ ಜನ ವೇಟ್ ಗೇನ್ ಆಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಅವ್ರೇನು ಊಟ ಮಾಡ್ತಾರೋ it is not digesting properly. The undigested food converting into fat, okay, or other toxins. So ಯಾವಾಗ ನೀವು ಜೀರೋ ಪಾಯಿಂಟ್ ಆ್ಯಕ್ಟಿವೇಟ್ ಮಾಡ್ತೀರೋ ಆಟೋಮೆಟಿಕಲಿ ನಿಮಗೆ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಬ್ಲೋಟಿಂಗು, ಎಸಿಡಿಟಿ ಎಲ್ಲ ಕಡಿಮೆ ಆಗುತ್ತೆ. ಅದು ನಿಮಗೆ ವೇಟ್ ಲಾಸ್ ಮಾಡಿಕೊಡೋದಕ್ಕೆ ಒಂದು ದಾರಿ ಮಾಡ್ಕೊಳುತ್ತೆ. ಎರಡನೇ ಪಾಯಿಂಟು ಕಿರು ಕಿವಿ ಅಂತ ಕರಿತೀವಲ್ಲ, upper up part of that, this is your hunger point. ನಿಮ್ಮಲ್ಲಿ ಹಸಿವು ತುಂಬ ಹೆಚ್ಚಿದ್ರೆ, ಅದರಿಂದ ತುಂಬ ಊಟ ಮಾಡ್ತಾಯಿದ್ರ, ಅದರಿಂದ ವೇಟ್ ಗೇನ್ ಆಗ್ತಾಯಿದ್ರೆ ಅಂದರೆ ಹಸುವನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಪಾಯಿಂಟ್. ಇನ್ನು ಕೆಲವರಿಗೆ ಬೆಳಿಗ್ಗೆ ಊಟ ಮಾಡ್ತಾರೆ, ಸಂಜೆ ಆದರೆ ಹಸಿವಾಗಲ್ಲ, ಜೀರ್ಣ ಆಗ್ತಿರಲ್ಲ. ಸೊ ಅದನ್ನು ವೇಟ್ ಗೇನ್ಗೆ ಅವಕಾಶ ಮಾಡಿಕೊಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಹಸಿವು ಹೆಚ್ಚು ಇಲ್ಲ ಕಡಿಮೆ ಇದ್ದರೆ ಅದನ್ನು ಬ್ಯಾಲೆನ್ಸ್ ಮಾಡಿ ವೇಟ್ ಲಾಸ್ ಮಾಡೋದಕ್ಕೆ ಈ ಪಾಯಿಂಟ್ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಹಂಗರ್ ಪಾಯಿಂಟ್ ಅಂತ ಕರಿತೀವಿ ನಾವು. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಬಂದ್ಬಿಟ್ಟು this is adrenal gland. So adrenal gland ಯಾವುದಕ್ಕೆ ಫೇಮಸ್ ಅಂದರೆ it controls your fight and fright ಅಂತೀವಿ ನಾವು. ಅಂದರೆ ನಿಮ್ಮ ದಿನನಿತ್ಯ ಜೀವನದಲ್ಲಿ ಎಕ್ಸೈಟ್ಮೆಂಟ್, ರೆಸ್ಟ್ಲೆಸ್ನೆಸ್ ಆ್ಯಂಡ್ ಸ್ಟ್ರೆಸ್ ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ಈ ಅಡ್ರಿನಲ್ ಗ್ಲ್ಯಾಂಡ್. ಯಾವಾಗ ನೀವು ಅಡ್ರಿನಲ್ ಗ್ಲ್ಯಾಂಡಿಗೆ ಈ ಪ್ರೆಷರ್ ಪಾಯಿಂಟ್ ಕೊಡ್ತಾ ಹೋಗ್ತಿರೋ by using auricular seeds, so it will balance your stress. ನಿಮ್ಮನ್ನು ರಿಲ್ಯಾಕ್ಸ್ ಮಾಡುತ್ತೆ, ಕಾಮ್ ಮಾಡುತ್ತೆ. ತುಂಬ ಜನಕ್ಕೆ stress is one of the major factor weight ಲಾಸಿಗೆ. So ನೀವು ಜಸ್ಟ್ ಅಡ್ರಿನಲ್ ಗ್ಲ್ಯಾಂಡನ್ನು ಆ್ಯಕ್ಟಿವೇಟ್ ಮಾಡ್ತಾ ಬನ್ನಿ, ಜಸ್ಟ್ ಈ ಪಾಯಿಂಟನ್ನು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ daily eight to ten times ನೆನಪಾದಾಗೆಲ್ಲ just press ಮಾಡ್ತಾ ಹೋಗಿ. ಯಾವಾಗ ಇದನ್ನು ಪ್ರೆಸ್ ಮಾಡ್ತಾ ಹೋಗ್ತಿರೋ ಸ್ಟ್ರೆಸ್ ಬ್ಯಾಲೆನ್ಸ್ ಆಗುತ್ತೆ. ಯಾವಾಗ ಸ್ಟ್ರೆಸ್ ಬ್ಯಾಲೆನ್ಸ್ ಆಗುತ್ತೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಆಟೋಮೆಟಿಕಲಿ ವೇಟ್ ಲಾಸ್ ಕಂಟ್ರೋಲಿಗೆ ಬರುತ್ತೆ. ತುಂಬ ಜನ ಲೇಡೀಸ್, ಎಸ್ಪೆಷಲಿ ವರ್ಕಿಂಗ್ ಲೇಡೀಸ್ ನಾನು ನೋಡ್ತೀನಲ್ವ, ಮನೆಯಲ್ಲಿ ಹ್ಯಾಂಡಲ್ ಮಾಡಬೇಕು, ಆಫೀಸಲ್ಲಿ ಕೆಲಸದಲ್ಲಿ ಹ್ಯಾಂಡಲ್ ಮಾಡಬೇಕು, ಈ ಎರಡೂ ಕಡೆ ವರ್ಕಿಂದ ಆ ಸ್ಟ್ರೆಸ್ಸಿಂದ ವೇಟ್ ಗೇನ್ ಆಗ್ತಾ ಇರ್ತೀರ. ಸೊ ಹಾಗಾಗಿ you just activate adrenal gland and ಹಸಿವು ಏನಾದ್ರು ಹೆಚ್ಚು ಕಡಿಮೆ ಇದ್ದರೆ ಹಂಗರ್ ಪಾಯಿಂಟ್ ಆ್ಯಕ್ಟಿವೇಟ್ ಮಾಡಿ. ಮೂರನೇದು ಝೀರೋ ಪಾಯಿಂಟ್. ಈ ಮೂರು ಪಾಯಿಂಟನ್ನು ಆ್ಯಕ್ಟಿವೇಟ್ ಮಾಡಿ ಈ ಆರಿಕ್ಯುಲರ್ ಸೀಡ್ಸಿಂದ ಅಮೆಜಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಆರಿಕ್ಯುಲರ್ ಸಿಗುತ್ತೆ. ಇಲ್ಲ Basava Acu Academy ಬಂದಾಗೂ ನೀವು ಪರ್ಚೇಸ್ ಮಾಡ್ಬೋದು, ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ನೀವು ಒಂದು ಶೀಟ್ ನಿಮ್ಮ ಹತ್ರ ಇದ್ದರೆ more than one and half two months ನೀವು ಟ್ರೀಟ್ ಮಾಡ್ಬೋದು ಪೇಷಂಟಿಗೆ. ಸೊ ಒಂದು ಸತಿ ಆರಿಕ್ಯುಲರ್ ಸೀಡ್ ಹಾಕಿದ್ರೆ ಅಂದ್ಕೊಳ್ಳಿ, ಇದು ಒಂದು ವಾರ ಹತ್ತು ದಿವಸ ಇರುತ್ತೆ. ಅವಾಗ ಅವಾಗ ನೀವು ಜಸ್ಟ್ ಪ್ರೆಸ್ ಮಾಡೋದು ಅಷ್ಟೇ ಕೆಲಸ ನಿಮ್ಮದು. ಇದನ್ನು ಆ್ಯಕ್ಟಿವೇಟ್ ಮಾಡೋದ್ರಿಂದ you can see the wonderful changes. ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಸ್ಟ್ರೆಸ್ಸು ಬ್ಯಾಲೆನ್ಸ್ ಆಗುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ಯಾವಾಗೆಲ್ಲ ಜೀವನ ಕ್ರಮ ಆರೋಗ್ಯ ಬ್ಯಾಲೆನ್ಸ್ ಆದಾಗ ವೇಟ್ ಗೇನ್ ಚಾನ್ಸೇ ಇಲ್ಲ.